ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 12 ಮತ್ತೆ 13ನೇ ಕಂತಿನ ಹಣಕ್ಕೋಸ್ಕರ ಮಹಿಳೆಯರು ಸಾಕಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇದ್ರು. ಕಳೆದ 2-3 ತಿಂಗಳಿನಿಂದ ಈ ಒಂದು ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರು. ಆದ್ರೆ ಖಾತೆಗೆ ಹಣ ಬಂದಿರಲಿಲ್ಲ. ಇದರ ಬಗ್ಗೆ lakshmi hebbalkar ಅವರನ್ನ ಕೇಳಿದಾಗ ಆ ಒಂದು ಡೇಟ್ ಹೇಳೋರು, ಆ ಒಂದು ಡೇಟ್ಗೆ ಬರ್ತಾ ಇರಲಿಲ್ಲ. ಫೈನಲ್ ಆಗಿ gruhalakshmiyojane 12 ಮತ್ತೆ 13ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ, ಅಂದ್ರೆ ಮಹಿಳೆಯರ ಖಾತೆಗೆ ಹಾಕೋದಕ್ಕೆ ಒಂದು ದಿನಾಂಕವನ್ನ ನಿಗದಿ ಮಾಡಿದ್ರು. ಅದು ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಸೊ ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಅಕ್ಟೋಬರ್ 7ನೇ ತಾರೀಕು 12ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ರು. ಹಾಗೇನೆ 13ನೇ ಕಂತಿನ ಹಣ ಅಕ್ಟೋಬರ್ 9ನೇ ತಾರೀಕು ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಇವಾಗ ನಾವು ಪ್ರಾಕ್ಟಿಕಲ್ ಆಗಿ ತಗೊಂಡ್ರೆ, ವಾಸ್ತವವಾಗಿ ತಗೊಂಡ್ರೆ, ಈ ಒಂದು 7ನೇ ತಾರೀಕು ಏನಿದೆ ಎಲ್ಲರ ಖಾತೆಗೆ ಹಣ ಬಂದಿಲ್ಲ. ಹಾಗೇನೆ 7ನೇ ತಾರೀಕು ಹಾಗೇನೆ 9ನೇ ತಾರೀಕು ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲರಿಗೂ ಕೂಡ ಬರೋದಿಲ್ಲ. ಇವಾಗ lakshmi hebbalkar ಅವರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಬರ್ತಾ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಇನ್ನು ಸಾಕಷ್ಟು ಜನ ಫಲಾನುಭವಿಗಳಿಗೆ ಬರೋದು ಬಾಕಿ ಇದೆ. ಸೊ ಹಾಗೇನೆ 9ನೇ ತಾರೀಕು ಕೂಡ ಎಲ್ಲಾ ಮಹಿಳೆಯರಿಗೂ ಕೂಡ ಬರೋದಿಲ್ಲ. ಸೊ ಇವಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ಒಂದು ಹಣ ಎಲ್ಲರಿಗೂ ಯಾವಾಗ ಬರುತ್ತೆ? lakshmi hebbalkar ಅವರು ಹೇಳ್ದಂಗೆ 7ನೇ ತಾರೀಕು 9ನೇ ತಾರೀಕು ಎಲ್ಲರಿಗೂ ಬರುತ್ತಾ? ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು 12 ಮತ್ತೆ 13ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ, ಬ್ಯಾಂಕ್ ಖಾತೆಗೆ ಯಾವಾಗ ಬರುತ್ತೆ, ಎಷ್ಟು ದಿನದ ಒಳಗಡೆ ಬರುತ್ತೆ, ಸೊ ಯಾಕೆ ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ 14ನೇ ಕಂತಿನ ಹಣ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣದ ಬಗ್ಗೆ ಕೂಡ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾವಾಗ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಗುತ್ತೆ ಅಥವಾ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದೆಲ್ಲದ್ರ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೇನೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಅಂದ್ರೆ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, lakshmi hebbalkar ಅವರು ಹೇಳಿದ್ರು 7ನೇ ತಾರೀಕು 12ನೇ ಕಂತು, ಹಾಗೇನೆ 9ನೇ ತಾರೀಕು 13ನೇ ಕಂತು ಫಲಾನುಭವಿಗಳ ಖಾತೆಗೆ ಜಮೆ ಆಗಲಿದೆ ಅಂತ ಹೇಳಿದ್ದಾರಲ್ಲ. ಸೊ ಹೇಳಿದ್ರಲ್ಲ, ಯಾಕೆ ಈ ರೀತಿಯಾಗಿ ಜಮೆ ಆಗಿಲ್ಲ? ಹಾಗಾದ್ರೆ ಎಲ್ಲರಿಗೂ ಕೂಡ ಬಂದಿದ್ಯಾ? ನಿನ್ನೆ ಅಂದ್ರೆ ನಿನ್ನೆ 7ನೇ ತಾರೀಕು ಎಲ್ಲರ ಖಾತೆಗೆ ಈ ಒಂದು ಹಣ ಬಂದಿದೆಯಾ? 12ನೇ ಕಂತಿನ ಹಣ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಎಲ್ಲರ ಖಾತೆಗೆ ಹಣ ಬಂದಿಲ್ಲ. ಸೊ ಅದೇ ರೀತಿಯಾಗಿ 9ನೇ ತಾರೀಕು ಏನು 13ನೇ ಕಂತಿನ ಹಣ ಬಿಡುಗಡೆ ಆಗುತ್ತಲ್ಲ, ಆ ದಿನಾನೂ ಕೂಡ ಎಲ್ಲಾ ಮಹಿಳೆಯರ ಖಾತೆಗೆ ಒಂದೇ ದಿನ ಜಮೆ ಆಗೋದಿಲ್ಲ. ಸೊ ಯಾಕೆ ಈ ರೀತಿಯಾಗಿ ಆಗುತ್ತೆ ಅಂತ ನೋಡೋದಾದ್ರೆ, ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಕೆಲವೊಂದಿಷ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾವಾಗ ಈ ಒಂದು 12 ಮತ್ತೆ 13ನೇ ಕಂತಿನ ಹಣ ಬರುತ್ತೆ, ಎಷ್ಟು ದಿನ ಟೈಮ್ ತಗೊಳುತ್ತೆ, ಸೊ ಯಾಕೆ ಈ ರೀತಿ ಆಗುತ್ತೆ, ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನುವ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಇಲ್ಲಿ ಅಧಿಕಾರಿಗಳು 12 ಮತ್ತೆ 13ನೇ ಕಂತಿನ ಹಣ ಎಷ್ಟು ದಿನದ ಒಳಗಡೆ ಎಲ್ಲಾ ಮಹಿಳೆಯರ ಖಾತೆಗೆ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಎಷ್ಟು ದಿನದ ಒಳಗಡೆ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ 7 ದಿನದ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಅದು ಕೂಡ ಗೌರ್ಮೆಂಟ್ ವರ್ಕಿಂಗ್ ಡೇಸ್ ಅಲ್ಲಿ. ಸೊ ಓಕೆನಾ, ಕಚೇರಿಗಳು ಯಾವಾಗ ಓಪನ್ ಇರುತ್ತೆ ಆ 7 ದಿನದ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಹಣ 12 ಮತ್ತೆ 13ನೇ ಕಂತಿನ ಹಣ ದಸರಾ ಮುಗಿಯುವ ಅಷ್ಟರಲ್ಲಿ ಅಥವಾ 12ನೇ ತಾರೀಕಿನ ಒಳಗಡೆ ಈ ಒಂದು ಹಣ ಬರುವಂತ ಸಾಧ್ಯತೆ ಇದೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳು ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? lakshmi hebbalkar ಅವರು 7 ಮತ್ತೆ 9ನೇ ತಾರೀಕು ಬರುತ್ತೆ ಅಂತ ಹೇಳಿದ್ರಲ್ಲ, ಯಾಕೆ ಈ ರೀತಿಯಾಗಿ ತಡ ಆಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಹಣಕಾಸು ಇಲಾಖೆಯಿಂದ ಹಣವನ್ನ ಬಿಡುಗಡೆ ಮಾಡಿ ಅನಂತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನ ಬಿಡುಗಡೆ ಮಾಡಿ ಸೊ ಎಲ್ಲ ಆ ಬ್ಯಾಂಕ್ಗಳಿಗೆ ಆ ಒಂದು ಹಣವನ್ನ ಹಂಚಿಕೆ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಬ್ಯಾಂಕ್ಗಳು ಆ ಒಂದು ಪ್ರೋಸೆಸ್ ಏನಿರುತ್ತೆ ಆ ಪ್ರೋಸೆಸ್ಗೆ ಟೈಮ್ ತಗೊಳುತ್ತೆ. ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ತುಂಬಾ ಫಾಸ್ಟ್ ಆಗಿ ಕೆಲಸ ಮಾಡ್ತವೆ. ಹಾಗೇನೆ ಆ ಒಂದು DBT ಮೂಲಕ ಹಣನು ಕೂಡ ಬೇಗ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಈ ಗ್ರಾಮೀಣ ಬ್ಯಾಂಕ್ ಈ ರೀತಿಯಾಗಿ ಏನು ಬ್ಯಾಂಕ್ಗಳು ಇರುತ್ತೆ, ಸೊ ಆ ರೀತಿಯಾಗಿರುವಂತಹ ಬ್ಯಾಂಕ್ಗಳಲ್ಲಿ ಸ್ವಲ್ಪ ತಡ ಆಗುತ್ತೆ. ತಡ ಅಂತಂದ್ರೆ ಏನು 15 ದಿನ 20 ದಿನ ಟೈಮ್ ತಗೊಳ್ಳೋದಿಲ್ಲ, 1 ದಿನ 2 ದಿನ 3 ದಿನ ಈ ರೀತಿಯಾಗಿ ಟೈಮ್ ತಗೊಳುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಪ್ರೋಸೆಸ್ ಸ್ವಲ್ಪ ನಿಧಾನವಾಗಿ ನಡೆಯುತ್ತೆ. ಸೊ ಓಕೆನಾ. ಸೊ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಗಿಂತ ಇಲ್ಲಿ ಸ್ವಲ್ಪ ಗ್ರಾಮೀಣ ಬ್ಯಾಂಕು, ಸೊ ಈ ರೀತಿಯಾಗಿರುವಂತಹ ಬ್ಯಾಂಕ್ಗಳಲ್ಲಿ ಸೊ ಸ್ವಲ್ಪ ಪ್ರೋಸೆಸ್ ಸ್ಲೋ ನಡೆಯುತ್ತೆ. ಸೊ ಹಾಗಾಗಿ ಬಿಡುಗಡೆ ಆದ್ರೂ ಕೂಡ ಬ್ಯಾಂಕ್ ಖಾತೆಗೆ ಬರೋದಕ್ಕೆ, ಮಹಿಳೆಯರ ಬ್ಯಾಂಕ್ ಖಾತೆಗೆ ಬರೋದಕ್ಕೆ ಸ್ವಲ್ಪ ದಿನಗಳು ತಡ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 7ನೇ ತಾರೀಕು 12ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರುವಂತ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ತುಂಬಾ ಜನ ಮಹಿಳೆಯರಿಗೆ ಬಂದಿದೆ, ಬರ್ತಾ ಇದೆ, ಈಗ್ಲೂ ಕೂಡ ಬರ್ತಾ ಇದೆ, ಈ ಕ್ಷಣನೂ ಕೂಡ ಬರ್ಬೋದು, ಈ ಸಂಜೆ ಮಧ್ಯಾಹ್ನ ಯಾವ ಟೈಮಲ್ಲಿ ಬೇಕಾದ್ರೂ ಕೂಡ ಬರ್ಬೋದು. ಸೊ ಓಕೆನಾ, ಸ್ಟಾರ್ಟ್ ಆಗಿದೆ. 7ನೇ ತಾರೀಕು 12ನೇ ಕಂತಿನ ಹಣ ಬರುವಂತ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಹಾಗೇನೆ 13ನೇ ಕಂತಿನ ಹಣ 9ನೇ ತಾರೀಕು ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ 9ನೇ ತಾರೀಕು ಮಹಿಳೆಯರ ಖಾತೆಗೆ ಬರುವಂತಹ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಒಂದು 7ರಿಂದ 10 ದಿನ ಟೈಮ್ ತಗೊಳುತ್ತೆ ಅಂತೆ. ಸೊ ಓಕೆನಾ, ಈ ಒಂದು ಹಣ ಎಲ್ಲರ ಮಹಿಳೆಯರ ಖಾತೆಗೂ ಬರೋದಕ್ಕೆ. ಯಾಕೆ ಅಂತಂದ್ರೆ ಇಲ್ಲಿ ಸುಮಾರು 2,500 ಕೋಟಿ ರೂಪಾಯಿಗಳನ್ನ ಒಂದು ಕಂತು ಹಣ ಬಿಡುಗಡೆ ಮಾಡಿದ್ರೆ ಆ 2,500 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ಬೇಕಾಗುತ್ತೆ. ಇಷ್ಟು ಹಣ ಎಲ್ಲ ಒಂದು ಜಿಲ್ಲೆಗಳಿಗೂ ಹೋಗ್ಬೇಕು ಅಂತಂದ್ರೆ ಇಲ್ಲಿ ತುಂಬಾ ಟೈಮ್ ತಗೊಳುತ್ತೆ. ತುಂಬಾ ಅಂತಂದ್ರೆ ಕನಿಷ್ಠ ಅಂತಂದ್ರೆ 7ರಿಂದ 10 ದಿನ ಟೈಮ್ ತಗೊಳುತ್ತೆ ಅಂತೆ. ಸೊ ಈ ರೀತಿಯಾಗಿರುವಂತಹ ಮಾಹಿತಿಯನ್ನ ಅಧಿಕಾರಿಗಳು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಒಂದು 12 ಮತ್ತೆ 13ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ದಿನಾಂಕದ ಒಳಗಡೆ ಬರುತ್ತೆ ಅಂತ ನೋಡೋದಾದ್ರೆ ಇನ್ನು 7ರಿಂದ 10 ದಿನದ ಒಳಗಡೆ ಖಂಡಿತವಾಗ್ಲೂ ಎಲ್ಲರ ಖಾತೆಗೆ ಬರುತ್ತೆ ಅಂತ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದು ಕೂಡ ವರ್ಕಿಂಗ್ ಡೇಸ್ ಅಲ್ಲಿ. lakshmi hebbalkar ಅವರು ಒನ್ ಟೈಮ್ ಹೇಳಿದ್ರು, ಅಂದ್ರೆ ಕೆಲವು ದಿನಗಳ ಹಿಂದೆ ಹೇಳಿದ್ರು 4,000 ರೂಪಾಯಿ ಹಣ ಒಟ್ಟಿಗೆ ಬರುತ್ತೆ, 12 ಮತ್ತೆ 13ನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ರು. ಬಟ್ ಆ ರೀತಿಯಾಗಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ 2,500 ಕೋಟಿ ರೂಪಾಯಿ ಹಣವನ್ನ ಒಂದು ಸಾರಿ ಬಿಡುಗಡೆ ಮಾಡ್ತಾರೆ ಹಣಕಾಸು ಇಲಾಖೆಯಿಂದ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಸೊ ಅದು ಕಂಪ್ಲೀಟ್ ಆದ್ಮೇಲೆ ಅಷ್ಟೇ ಮತ್ತೊಂದು ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ, ಒಟ್ಟಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ಹಣಕಾಸು ಇಲಾಖೆಯಿಂದ ಒಟ್ಟಾರೆಯಾಗಿ 5,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ. ಅಂದ್ರೆ 12 ಮತ್ತೆ 13ನೇ ಕಂತಿನ ಹಣ, ಎರಡು ಕಂತಿನ ಹಣನೂ ಸೇರಿ 5,000 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದೆ. ಸದ್ಯಕ್ಕೆ 7ನೇ ತಾರೀಕು 12ನೇ ಕಂತಿನ ಹಣ ಅಂದ್ರೆ 2,500 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ. ಇನ್ನು ನೆಕ್ಸ್ಟ್ 9ನೇ ತಾರೀಕು lakshmi hebbalkar ಅವರು ಹೇಳಿದ ರೀತಿ 13ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದು 2,500 ಕೋಟಿ ರೂಪಾಯಿ ಅಷ್ಟು ಹಣ ಬಿಡುಗಡೆ ಆಗ್ತಾ ಇದೆ. ಈ ಎರಡು ಕಂತಿನ ಹಣ ಅಂದ್ರೆ 12 ಮತ್ತೆ 13ನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೆ ಬರೋದಕ್ಕೆ ಕನಿಷ್ಠ ಅಂದ್ರು 7 ದಿನ ಟೈಮ್ ತಗೊಳುತ್ತೆ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. 7 ದಿನ ಟೈಮ್ ಅಂತಂದ್ರೆ ಇವತ್ತಿನಿಂದ ನಾವು ಲೆಕ್ಕ ಕೂಡ ಅಕ್ಟೋಬರ್ 15ನೇ ತಾರೀಕಿನ ಒಳಗಡೆ ಈ ಒಂದು 12 ಮತ್ತು 13ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ, ಅಂದ್ರೆ ಎಲ್ಲ ಮಹಿಳೆಯರ ಖಾತೆಗೆ ಬರುತ್ತೆ. ಸೊ ಈಗ ಆಲ್ರೆಡಿ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಬಂದಿದೆ. ಇನ್ನು ಹಣ ಬರದೇ ಇದ್ದಂಥವ್ರು ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಮ್ಗೆ ಹಣ ಬರೋದೇ ಇಲ್ವೇನೋ, ಸೊ ನಮ್ಮ ಡಾಕ್ಯುಮೆಂಟ್ಸ್ ಏನಾದ್ರು ಮತ್ತೆ ತಪ್ಪಾಗಿದೆಯೇನೋ, ಸೊ ಈ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ಮಾಹಿತಿ ಕೊಟ್ಟಿರುವಂತ ಪ್ರಕಾರ ಇನ್ನು 7ರಿಂದ 10 ದಿನಗಳ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಬರುತ್ತೆ. ಸೊ ಓಕೆನಾ, ನಿಮ್ಗೆ ಏನಾದ್ರು 10ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದ್ರೆ ಅಥವಾ 11ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದ್ರೆ ನೀವು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನೀವು ಆರಾಮಾಗಿರಿ, ನಿಮ್ಗೆ ಹಣ ಬರುತ್ತೆ. ಸೊ ಬೇರೆಯವ್ರಿಗೆ ಬಂತು ನಮ್ಗೆ ಬರ್ಲಿಲ್ಲ, ಸೊ ನಮ್ಗೆ ಬರುತ್ತಾ ಇಲ್ವಾ ಅಂತ ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇದಿಷ್ಟು 12 ಮತ್ತೆ 13ನೇ ಕಂತಿನ ಹಣದ ಬಗ್ಗೆ. ಇನ್ನು ನೆಕ್ಸ್ಟ್ 14ನೇ ಕಂತಿನ ಹಣದ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣದ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಯಾವಾಗ ಬಿಡುಗಡೆ ಆಗಬಹುದು ಅನ್ನೋದ್ರ ಬಗ್ಗೆ. ಇಲ್ಲಿ ಸಾಕಷ್ಟು ಜನರು ನಮ್ಗಿನ್ನ 11ನೇ ಕಂತಿನ ಹಣ ಬಂದಿಲ್ಲ, 12ನೇ ಕಂತಿನ ಹಣ ಬಂದಿಲ್ಲ, 13ನೇ ಕಂತಿನ ಹಣ ಬಂದಿಲ್ಲ, ನೀವಾಗಲೇ 14ನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅನ್ಕೋಬಹುದು. ಸೊ ಈ ಒಂದು 14ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್. ಸೊ ಹಾಗಾಗಿ ನಿಮ್ಗೆ ಒಂದು ಇನ್ಫಾರ್ಮೇಶನ್ಗೆ ಇರ್ಲಿ ಅಂತ, ಮಾಹಿತಿಗಾಗಿ ಇರ್ಲಿ ಅಂತ ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗಾದ್ರೆ ಅಧಿಕಾರಿಗಳು ಏನು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, 14ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗಬಹುದು ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಈ ಒಂದು 12 ಮತ್ತೆ 13ನೇ ಕಂತಿನ ಹಣದ ಒಂದು ಬಿಡುಗಡೆ ಆಗುವಂತಹ ಮಹಿಳೆಯರ ಖಾತೆಗೆ ಬರುವಂತಹ ಪ್ರೋಸೆಸ್ ಕಂಪ್ಲೀಟ್ ಆದ ನಂತರ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ 12ನೇ ಕಂತಿನ ಹಣ ಬಿಡುಗಡೆ ಆಗಿ ಅದೆಲ್ಲ ಮಹಿಳೆಯರ ಖಾತೆಗೆ ಬಂದ ನಂತರ ನಾವು ಈ ಒಂದು 14ನೇ ಕಂತಿನ ಹಣ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣ ನಾವು ಬಿಡುಗಡೆ ಮಾಡುವಂತ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಯಾವುದೇ ದಿನಾಂಕ ಅಲ್ಲಿ ಯಾವುದು ಕೂಡ ಕೊಟ್ಟಿಲ್ಲ. ಇಲ್ಲಿ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದಾರಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಸೆಪ್ಟೆಂಬರ್ ತಿಂಗಳ ಹಣಕ್ಕೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದಾರಂತೆ. ಆ ಒಂದು ಪ್ರಸ್ತಾವನೆಗೆ ಸರ್ಕಾರ ಏನಾದರೂ ಒಪ್ಪಿಗೆಯನ್ನು ಕೊಟ್ಟು ಹಣವನ್ನ ಬಿಡುಗಡೆ ಮಾಡಿದ್ರೆ ನಮ್ಮ ಇಲಾಖೆಗೆ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನ ಬಿಡುಗಡೆ ಮಾಡಿದ್ರೆ, ಸೊ ಈ ಪ್ರೋಸೆಸ್ ಮುಗಿದ ನಂತರ ಆ ಒಂದು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾವಾಗ ಬರ್ಬೋದು ಅಂತ ನೋಡೋದಾದ್ರೆ ಒಂದು 14ನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳ ಹಣ ಈ ತಿಂಗಳಂತೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಈ ತಿಂಗಳು 12 ಮತ್ತೆ 13ನೇ ಕಂತಿನ ಹಣ ಬರುತ್ತೆ. ಸೊ ಈ ತಿಂಗಳು 14ನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳ ಹಣ ಬರುವಂತ ಸಾಧ್ಯತೆ ಇಲ್ಲ. ಸೊ ಮುಂದಿನ ತಿಂಗಳು ಅಂದ್ರೆ ನವೆಂಬರ್ ತಿಂಗಳು ಈ ಒಂದು ಸೆಪ್ಟೆಂಬರ್ ತಿಂಗಳ ಹಣ ಬರುವಂತ ಸಾಧ್ಯತೆ ಇದೆ. ಸೊ ಎಲ್ಲ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದಾಗ 14ನೇ ಕಂತಿನ ಹಣ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣ ನವೆಂಬರ್ ನಲ್ಲಿ ಬರುವಂತ ಸಾಧ್ಯತೆ ಇರುವಂತದ್ದು. ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಇನ್ನು 12ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಸೊ ಸ್ವಲ್ಪ ದಿನಗಳು ವೇಟ್ ಮಾಡಿ. ಸ್ವಲ್ಪ ದಿನಗಳು ಅಂತಲ್ಲ, ಇವತ್ತು ಬರ್ಬೋದು ಅಥವಾ ನಾಳೆನೂ ಬರ್ಬೋದು, ನಾಡಿದ್ದು ಬರ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಬೆಳಿಗ್ಗೆ ಬರ್ದೇ ಇದ್ದಂಥವ್ರಿಗೆ ಮಧ್ಯಾಹ್ನ ರಿಸೀವ್ ಆಗಿದೆ, 1:30ಗೆ ಬಂದಿದೆ, 2 ಗಂಟೆಗೆ ಬಂದಿದೆ. ನೀವು ನೋಡ್ತಿರ್ಬೋದು 2000 ರೂಪಾಯಿ ಬಂತು ಅಂತ ಕಾಮೆಂಟ್ ಮಾಡಿದ್ದಾರೆ. ಹಾಗೇನೆ ಸಾಕಷ್ಟು ಜನರು ಕಾಮೆಂಟ್ ಮಾಡಿದ್ದಾರೆ. ಸೊ ಜಸ್ಟ್ ಬಂತು ಬೆಂಗಳೂರು ಅಂತ ಕಾಮೆಂಟ್ ಮಾಡಿದ್ದಾರೆ. Received 12th instalment amount today ಅಂತ ಕಾಮೆಂಟ್ ಮಾಡಿದ್ರೆ, ಮತ್ತೆ 12ನೇ ಕಂತು ಬಂದಿದೆ ಬೆಳಗಾಂ ಅಂತ ಕಾಮೆಂಟ್ ಮಾಡಿದ್ರೆ. ಸೊ ಈಗ ಇದೇ ರೀತಿಯಾಗಿ ಸೊ ಮಧ್ಯಾಹ್ನದಿಂದ ಸೊ ಜಾಸ್ತಿ ಜನರಿಗೆ ಬರೋದಕ್ಕೆ ಶುರುವಾಗಿದೆ. ನಿಮ್ಗೆ ನೈಟ್ ವರ್ಗೂ ಟೈಮ್ ಇರುತ್ತೆ, ಯಾವಾಗ ಬೇಕಾದ್ರೂ ಬರ್ಬೋದು. Thank you sir, ನಮಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿದ್ರೆ. ಮತ್ತೆ ಸಾಕಷ್ಟು ಜನರು ಬಂದಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ, ಬರ್ದೇ ಇದ್ದಂಥವ್ರು ಇದ್ದಾರೆ, ಖಂಡಿತವಾಗ್ಲೂ ಇದ್ದಾರೆ. ಅದೇ ಹೇಳಿದ್ನಲ್ಲ, ಯಾವ ಒಂದು ಟೈಮಿಂಗ್ ಅಲ್ಲಿ ಬೇಕಾದ್ರೂ ಸಂಜೆ ಒಳಗಡೆ, ನಾಳೆ ಸಂಜೆ ಒಳಗಡೆ ಯಾವಾಗ ಬೇಕಾದ್ರೂ 12ನೇ ಕಂತಿನ ಹಣ ಬಿಡುಗಡೆ ಆಗ್ಬೋದು. ಸೊ ವೆಯ್ಟ್ ಮಾಡಿ, ಹಾಗೇನೆ ಬಂದ್ರೆ ಒಂದು ಕಾಮೆಂಟ್ ಮಾಡೋದನ್ನ ತಿಳಿಸ್ಕೊಡಿ. 12ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ನಾಳೆ ಅಂದ್ರೆ 9ನೇ ತಾರೀಕು 13ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತಾರೆ. ಸೊ 13ನೇ ಕಂತಿನ ಹಣ ಏನಾದ್ರು ಬಂದ್ರೆ ಒಂದು ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಓಕೆನಾ, ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.